ಜೈ ಶ್ರೀಮಾತಾ. ಮಹಿಷಾಸುರ ಸೈನ್ಯವಧೆ ಎಂಬ ನಾಲ್ಕನೆಯ ಅಧ್ಯಾಯ. ದೇವಿಯು ಮಹಿಷಾಸುರನ ಬಲವನ್ನು ಸಂಹಾರ ಮಾಡಿದ್ದು. ದುಷ್ಟ ಮಹಿಷಾಸುರನ ಬಲವನ್ನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಹರುಷಸಳು. ಮಹಾತ್ಮರಾದ ಸೂತ ಮಹರ್ಷಿಗಳು ಸೌನಕರನ್ನು ಕುರಿತು ಇಂತೆಂದರು. ಹರಿಯು ಬ್ರಹ್ಮನು ಶಿವನು ಎಲ್ಲಿಗೆ ಹೋದನೆಂದು ಅರಿಯಲಾರದೆ ಬಹಳ ಚಿಂತಿಸುತ್ತಿರಲು ಶಿವನು ಇವರಿಬ್ಬರೂ ಏನಾದರು ಎಂದು ಯೋಚಿಸುತ್ತಾ ಇಳಿದು ಬಂದನು. ಅವನಿಗೆ ಸಮುದ್ರದ ನೀರು ಅರ್ಧ ಇಂಗಿದ್ದು ಘೋರ ಶಬ್ದಗಳಾಗಿದ್ದು ಏನೋ ಅನಾಹುತವಾದಂತೆ ಭಾಸವಾದದ್ದು. ಹೀಗಾಗಿ ಅವನು ಚಿಂತಿಸುತ್ತಾ ಬಂದನು. ಆ ಬಗ್ಗೆ ಬ್ರಹ್ಮನನ್ನು ಕೇಳುವ ಮನಸ್ಸಾಯಿತು. ಬ್ರಹ್ಮನು ಅಂದು ಹರಿಯ ಗರ್ಭವನ್ನು ಹೊಕ್ಕ ಮೇಲೆ ತಾನು ಬ್ರಹ್ಮಾಂಡವನ್ನು ನೋಡಲು ಹೊರಟು ನಡೆದುದಾಗಿಯೂ ಬರೀ ಶೂನ್ಯ ಮಾತ್ರ ಕಾಣುತ್ತಾ ನಡೆದಾಗ ಭಯಂಕರ ಶಬ್ದವಾಯಿತೆಂದು ಹೇಳಿದನು. ಅನಂತರ ಬ್ರಹ್ಮನೇ, ಈ ಬ್ರಹ್ಮಾಂಡವು ಏತಕ್ಕೆ ಕುಣಿಯಿತು? ಹರಿಯ ಆಯುಧಗಳು ರಕ್ತದಲ್ಲಿ ತೊಯ್ದಿರುವುದೇಕೆ? ವಿಷ್ಣುವಿನ ದೇಹ ಮುಖಗಳ ಮೇಲೆಲ್ಲ ರಕ್ತದ ಬಿಂದುಗಳಿವೆ ಏಕೆ? ರಾಕ್ಷಸರೊಡನೆ ಯುದ್ಧವೇ ಕಾಯಿತು? ಆ ರಾಕ್ಷಸರು ಎಲ್ಲಿ ಜನಿಸಿದರು ಹೇಳು ಎಂದನು. ಅದಕ್ಕೆ ಬ್ರಹ್ಮನು ನಗುತ್ತಾ, ಆ ಹಗರಣವನ್ನು ಕೇಳು. ನಾನು ವಿಷ್ಣುವಿನ ವಿರಾಟ್ ಉದರವನ್ನು ಹೊಕ್ಕು ಹೊರಬರಲು ದಾರಿ ಕಾಣದೆ ವಿಷ್ಣುವಿನ ನಾಭಿಯಿಂದ ಹೊರಬಂದೆ. ಆಗ ಹರಿಯ ಎರಡು ಕಿವಿಗಳಿಂದ ಈ ರಾಕ್ಷಸರು ಜನಿಸಿ ಕೋಪದಿಂದ ನನ್ನನ್ನು ಯುದ್ಧಕ್ಕೆ ಕರೆದರು. ಅವರನ್ನು ಕೊಲ್ಲಲು ನಾನು ಅಸಮರ್ಥನಾದ್ದರಿಂದ ದೇವಿಯನ್ನು ಧ್ಯಾನಿಸಿ ವಿಷ್ಣುವನ್ನು ಸಮಾಧಿಯಿಂದ ಎಬ್ಬಿಸೆಂದು ಪ್ರಾರ್ಥಿಸಿದೆನು. ದೇವಿಯು ಹರಿಯನ್ನು ಎಬ್ಬಿಸಿದಳು. ವಿಷ್ಣುವು ರಾಕ್ಷಸರನ್ನು ಸಂಹರಿಸಿದನು ಎಂದನು. ಅದನ್ನು ಕೇಳಿ ಶಿವನು ಆನಂದಿತನಾದನು. ಚಿನ್ಮಯಳು ಪರದೇವಿಯೂ ಆದ ಮಹಾದೇವಿಯು ಜಗತ್ತಿಗಾಗಿ ಇಷ್ಟು ಕಷ್ಟಪಟ್ಟಳೇ ಎಂದು ನೆನೆದು ಮಧುಕೈಟಭರು ಹುಟ್ಟಿ ಇಷ್ಟೆಲ್ಲ ಆಯಿತೇ ಎಂದು ನಸುನಕ್ಕು ಬ್ರಹ್ಮನನ್ನು ವಿಷ್ಣುವನ್ನು ಸ್ನೇಹದಿಂದ ಆಲಂಗಿಸಿದನು. ಮಧುಕೈಟಭರ ಅಪಾರವಾದ ರಕ್ತದಿಂದ ತೊಯ್ದ ಪ್ರದೇಶವು ಮತ್ತೆ ಭೂಮಿಯಾಗಿ ಅದು ಮೇಧಸ್ಸು ರಕ್ತಗಳಿಂದ ಕೂಡಿದ್ದರಿಂದ ಅದನ್ನು ಮೇದಿನಿ ಎಂದು ಕರೆದರು. ಶುಕ್ಲ ಮಾಂಸ ಮಜ್ಜೆಗಳೇ ಮೇದಿನಿಯಲ್ಲಿ ಪ್ರಧಾನವಾದವು. ಮಹಾಚಕ್ರದ ಆಘಾತದಿಂದ ಚೂರ್ಣ ಚೂರ್ಣವಾಗಿದ್ದ ಮೂಳೆಗಳೇ ಪರ್ವತಗಳಾದವು. ಅತ್ತಿತ್ತ ಸಿಡಿದು ನಡೆದ ಅಸ್ಥಿಗಳೇ ಮಹಾಪರ್ವತಗಳಾದವು. ಆಗಲೇ ಮೇದಿನಿಯು ಭೂಲೋಕ, ಪಾತಾಳಲೋಕ, ವೈಕುಂಠ, ಕೈಲಾಸಗಳು ಹುಟ್ಟಿ ಮನುಷ್ಯರು, ದೇವತೆಗಳು, ರಾಕ್ಷಸರು ಹುಟ್ಟಿಕೊಂಡರು. ಮೂರು ಶಕ್ತಿಗಳು ಈಶ್ವರರಾದರು. ದಿಕ್ಕುಗಳ ಅಧಿಪತಿಗಳು, ರಾಜರು, ದೇಶಗಳು, ಸರ್ವಜೀವಿಗಳು, ತೃಣ ಮೊದಲಾದವುಗಳೆಲ್ಲವೂ ಪರದೇವಿಯ ದಯೆಯಿಂದ ಹುಟ್ಟಿ ಮೂವರಿಗೂ ಅದು ಅದ್ಭುತವಾಗಿ ಕಂಡು ಸೃಷ್ಟಿ ಸ್ಥಿತಿ ಲಯ ಎಂಬುವುಗಳು ಆದವು. ಹೀಗೆ ಬಹಳ ಯುಗಗಳು ಬಹಳ ಪ್ರಳಯಗಳೂ ಆಗಿ ಸಾವರ್ಣಕ್ಕೆ ಮನ್ವಂತರದಲ್ಲಿ ಆದ ದೇವಿಯ ಸಾಹಸದ ಚರಿತ್ರೆಯನ್ನು ಕೇಳು. ಮಹಿಷಾಸುರನೆಂಬ ಅಸುರನು ದೇವತೆಗಳನ್ನು ಗೆದ್ದು ಇಂದ್ರನೊಡನೆ ಯುದ್ಧವನ್ನು ಮಾಡಿ ಸಕಲ ದಿಕ್ಪಾಲಕರನ್ನು ಗೆದ್ದನು. ಇಂದ್ರನು ದೇವತೆಗಳು ಹೆದರಿ ಓಡಿಹೋದರು. ಆಗ ದುಷ್ಟ ಮಹಿಷಾಸುರನು ಸ್ವರ್ಗಕ್ಕೆ ಬಂದು ಸಕಲ ದಿಕ್ಪಾಲಕರ ಪಟ್ಟಣವನ್ನು ವಶಪಡಿಸಿಕೊಂಡು ದೇವಾದಿ ದೇವತೆಗಳನ್ನು ಓಡಿಸಿ ತಾನೇ ಅಧಿಪತಿಯಾದನು. ಆಗ ಎಲ್ಲ ದೇವತೆಗಳು ಅಳುತ್ತಾ ಬ್ರಹ್ಮನ ಬಳಿಗೆ ನಡೆದರು. ಬ್ರಹ್ಮನನ್ನು ಕಂಡು ನಮಸ್ಕರಿಸಿ, ಮಹಿಷಾಸುರನೆಂಬುವನು ಬಂದು ನಮ್ಮ ಸೈನ್ಯವನ್ನು ಸೋಲಿಸಿ ನಮ್ಮ ಅಧಿಕಾರವನ್ನೆಲ್ಲ ಕಸಿದುಕೊಂಡು ತಾನೇ ಸ್ವರ್ಗದ ಒಡೆಯನಾಗಿದ್ದಾನೆ ಎಂದರು. ಅವರ ಮಾತುಗಳನ್ನು ಕೇಳಿ ಬ್ರಹ್ಮನು ಎಲ್ಲರನ್ನೂ ಕರೆದುಕೊಂಡು ನಡೆದು ಶಶಿಮೌಳಿಯಾದ ಶಿವನಲ್ಲಿಗೆ ಬಂದು ಮಹಿಷಾಸುರನ ಉಪದ್ರವವನ್ನು ವಿವರಿಸಿದನು. ಶಿವನಿಗೆ ಕೆಂಡದಂಥ ಕೋಪ ಬಂತೂತು. ಅವನು ನಮ್ಮಿಬ್ಬರಿಂದ ಆಗುವ ಕೆಲಸವಲ್ಲವಿದು, ನಡೆ ಹರಿಯಲ್ಲಿಗೆ ಹೋಗಿ ಯೋಚಿಸೋಣ ಎಂದು ಬ್ರಹ್ಮನನ್ನು ಕರೆದುಕೊಂಡು ಹೊರಟನು. ಸಕಲ ದೇವತೆಗಳನ್ನು ಕರೆದುಕೊಂಡು ಶಿವನು ಬ್ರಹ್ಮನೊಡನೆ ಕ್ಷೀರಸಾಗರಕ್ಕೆ ಬಂದನು. ಅದನ್ನು ನೋಡಿ ಹರಿಯು ಅವರನ್ನು ಎದುರುಗೊಂಡು, ಇದೇನು, ನೀವಿಬ್ಬರೂ ಜೊತೆಯಲ್ಲಿಯೇ ಬರುತ್ತಿರುವಿರಿ? ಈ ದೇವತಾ ಸಮೂಹವೂ ಬರುತ್ತಿದೆ ಏಕೆ? ಆಶ್ಚರ್ಯವಾಗಿದೆಯಲ್ಲ ಎಂದು ಶಿವನನ್ನು ಬ್ರಹ್ಮನನ್ನು ಆಲಂಗಿಸಿದನು. ಹೀಗೆ ಅವರು ಪರಸ್ಪರ ಅಪ್ಪಿಕೊಂಡು ಆನಂದಸರದಲ್ಲಿ ಮುಳುಗಿ ತಾವು ಮೂವರು ಒಂದೇ ಎಂಬ ಭಾವನೆಗೆ ತಕ್ಕಂತೆ ಕುಳಿತರು. ಹರಿಯು ಆಗ ನಸುನಗುತ್ತಾ, ದೇವತೆಗಳ ಮುಖದ ಗೆಲುವೇಕೆ ಮ್ಲಾನವಾಗಿದೆ, ಅವರ ಮುಖದ ತೇಜಸ್ಸೇಕೆ ಕುಂದಿದೆ ಎಂದು ಕೇಳಿದನು. ದೇವತೆಗಳೆಲ್ಲರೂ ಭಕ್ತಿಯಿಂದ ನಮಸ್ಕರಿಸಿ, ಮಹಿಷಾಸುರನು ಬಂದು ತಮ್ಮೆಲ್ಲರನ್ನೂ ಸೋಲಿಸಿ ತಮಗೆ ಬಹಳ ಕಷ್ಟಗಳನ್ನು ಕೊಟ್ಟು ತಮ್ಮ ಅಧಿಕಾರವನ್ನು ಕಸಿದುಕೊಂಡು ಸ್ವರ್ಗದಲ್ಲಿ ಕುಳಿತಿರುವುದಾಗಿಯೂ, ಅವನು ದುಷ್ಟರಲ್ಲಿ ಮಹಾದುಷ್ಟನು, ಭ್ರಷ್ಟರಲ್ಲಿ ಮಹಾಭ್ರಷ್ಟನೂ ಆಗಿದ್ದು ತಾವೆಲ್ಲ ಅವನಿಗೆ ಸಿಕ್ಕಿದರೆ ನಾಶವಾಗಿ ಹೋಗುತ್ತೇವೆಂದು ಎಂದೇ ಈಗ ತಮ್ಮಲ್ಲಿಗೆ ಬಂದೆವೆಂದು ನುಡಿದು, ಸ್ವಾಮಿ, ಈ ದುಷ್ಟನನ್ನು ಸಂಹರಿಸಿ ಕಾಪಾಡು ಎಂದು ಪ್ರಾರ್ಥಿಸಿದರು. ದೇವತೆಗಳಿತ್ತ ದೂರನ್ನು ಕೇಳಿದೊಡನೆಯೇ ಮಧುಸೂದನನು ಅತ್ಯಂತ ಕೋಪಾವಿಷ್ಟನಾದನು. ಕಣ್ಣುಗಳಿಂದ ಕಿಡಿ ಹಾರಿತು. ಅವನ ಮುಖದಿಂದ ಅಗ್ನಿಯಂಥ ತೇಜಸ್ಸು ಹುಟ್ಟಿತು. ಆ ಕ್ಷಣವೇ ಬ್ರಹ್ಮನ ಮುಖದಿಂದಲೂ ಕೋಪದ ಜ್ವಾಲೆ ತೇಜಸ್ಸು ಹೊರಟಿತು. ಶಂಕರನ ಮುಖವು ಕೋಪದಿಂದ ಜ್ವಾಲಾಮಯವಾಯಿತು. ಇಂದ್ರ, ಅಗ್ನಿ, ಯಮ, ವರುಣರೆಲ್ಲರೂ ಮುಖಗಳಲ್ಲಿ ಕೋಪದ ತೇಜಸ್ಸು ಹುಟ್ಟಿತು. ಅಲ್ಲದೆ ಸರ್ವ ಸನಕಾದಿಗಳ ಪ್ರಮಥರ, ಸರ್ವಭೂತಗಳ, ಕ್ಷೇತ್ರಗಳ, ರಾಕ್ಷಸರ, ಋಷಿಗಳ, ಸಿದ್ಧರ, ಸುರರ ಸರ್ವರ ದೇಹಗಳಲ್ಲಿನ ತೇಜಸ್ಸು ಹೊರಬಂದು ಒಂದುಗೂಡಿ ಅದು ಪರ್ವತದ ಆಕಾರದಲ್ಲಿ ಧಗಧಗಿಸುತ್ತಾ ನಿಂತಿತು. ಆ ತೇಜಸ್ಸಿನ ಪ್ರಕಾಶದಿಂದ ಸಕಲ ದಿಕ್ಕುಗಳು ಬೆಳಗಿದವು. ಆ ಸರ್ವ ದಿಕ್ಕುಗಳ ತೇಜಸ್ಸು ಕೂಡಿ ಥಳಥಳಿಸಿ ಅದು ಒಂದು ನಾರೀ ರೂಪವಾಗಿ ನಿಂತು ಮೂರು ಲೋಕಗಳ ಬಲವೆಲ್ಲವೂ ಸಾಮರ್ಥ್ಯವೆಲ್ಲವೂ ಅದರಲ್ಲಿ ಸೇರಿಕೊಂಡಿತು. ಶಿವನ ತೇಜಸ್ಸು ಕೇಶವಾಯಿತು. ವಾಸುದೇವನ ತೇಜಸ್ಸು ಆಕೆಯ ಭುಜಗಳಾದವು. ಕುಬೇರನ ತೇಜಸ್ಸು ಆಕೆಯ ಮೂಗಾಯಿತು. ಆ ಸುಧಾಂಶುವಾದ ಚಂದ್ರ, ಸೂರ್ಯ ಮತ್ತು ಅಗ್ನಿಯರ ತೇಜಗಳೇ ಆಕೆಯ ತ್ರಿನೇತ್ರಗಳಾದವು. ಬ್ರಹ್ಮನ ತೇಜಸ್ಸು ಆಕೆಯ ಹಲ್ಲುಗಳಾದವು. ಯಮನ ತೇಜಸ್ಸು ಆಕೆಯ ಹುಬ್ಬುಗಳಾದವು. ನಿರ್ಮಲವಾದ ವಾಯುವಿನ ತೇಜಸ್ಸು ದೇವಿಯ ಕಿವಿಯಾಯಿತು. ಇಂದ್ರನ ತೇಜಸ್ಸು ಆಕೆಯ ಕಟಿಯಾಯಿತು. ಬುಧನ ತೇಜಸ್ಸು ದೇವಿಯ ಸ್ತನವಾಯಿತು. ನಿರ್ಮಲವಾದ ಜಂಗಗಳೇ ವರುಣನ ತೇಜಸ್ಸು, ಬ್ರಹ್ಮನ ತೇಜಸ್ಸು ಪಾದ, ಕುಜನ ತೇಜವೇ ನಿತಂಬವಾಯಿತು. ಕಾಲಿನ ಬೆರಳು ಸೂರ್ಯನ ತೇಜಸ್ಸಿನಿಂದಾದವು. ಅಷ್ಟವಸ್ತುಗಳ ತೇಜಸ್ಸಿನಿಂದ ಕೈಯ ಬೆರಳುಗಳಾದವು. ದೇವತೆಗಳೆಲ್ಲರ ತೇಜಸ್ಸೇ ಆಕೆಯ ಅವಯವಗಳಾದವು. ಹೀಗೆ ಥಳಥಳಿಸುವ ದೇವಾದಿದೇವತೆಗಳ ತೇಜಸ್ಸಿನಿಂದಲೇ ಪರಬ್ರಹ್ಮವು ಹುಟ್ಟಿತು. ಹೀಗೆ ಸರ್ವರ ಆತ್ಮಜ್ಯೋತಿ ತೇಜಸ್ಸುಗಳಿಂದ ಒಂದಾಗಿ ಸಹಸ್ರ ಭುಜಗಳನ್ನು ಹೊಂದಿ ಎಲ್ಲವೂ ತಾನೇ ಆಗಿ ಆ ದೇವಿಯು ಶೋಭಿಸಿದಳು. ಹಾಗೆ ಶೋಭಾಯಮಾನಳಾಗಿದ್ದ ದೇವಿಗೆ ಶಿವನು ತನ್ನ ಚಂದ್ರಹಾರವನ್ನು, ಪಾಶುಪತಾಸ್ತ್ರವನ್ನು, ಡಮರುಗಳನ್ನು, ಶೂಲವನ್ನು, ಡಕ್ಕೆಯನ್ನು ಕೊಟ್ಟನು. ಮಹಾವಿಷ್ಣುವು ಶಂಖ, ಚಕ್ರ, ಗದೆಗಳನ್ನು ಕೊಟ್ಟನು. ವರುಣನು ಪಾಶವನ್ನು, ಶಂಖವನ್ನು ಕೊಟ್ಟನು. ಅಗ್ನಿಯು ಶಕ್ತಿಯನ್ನು, ಮರುತನು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನು, ಯಮನು ಹಲಿಗೆ, ಖಡ್ಗ, ದಂಡಾಯುಧಗಳನ್ನು, ಬ್ರಹ್ಮನು ಅಕ್ಷಮಾಲೆ, ಕಮಂಡಲವನ್ನು ಭಕ್ತಿಯಿಂದ ನಮಸ್ಕರಿಸಿ ಕೊಟ್ಟರು. ನಿರುತಿಯು ಕುಂತವನ್ನು, ಕುಬೇರನು ಭಯಂಕರವಾದ ಖಡ್ಗವನ್ನು, ಶ್ರೇಷ್ಠವಾದ ಪಾತ್ರೆಯನ್ನು, ಸೂರ್ಯನು ಚಕ್ರವನ್ನು, ಇಂದ್ರನು ಜಗತ್ತೇ ಬಿರಿಯುವಂತೆ ಧ್ವನಿ ಮಾಡುವ ಐರಾವತದ ಗಂಟೆಯನ್ನು, ವಿಶ್ವಕರ್ಮನು ಗಂಡುಗೋಡಲಿಯನ್ನು ಕೊಟ್ಟರು. ಮಹಾವಿಷ್ಣುವು ಪೀತಾಂಬರವನ್ನು ಕೊಟ್ಟನು. ಶಿವನು ವ್ಯಾಘ್ರಾರ್ಜಿನವನ್ನು ಕೊಟ್ಟನು. ಬ್ರಹ್ಮನು ಮುತ್ತಿನ ಹಾರವನ್ನು, ಮಣಿಖಚಿತವಾದ ಭೂಷಣಾದಿಗಳನ್ನು ಕೊಟ್ಟನು. ಮತ್ತೆ ಶಿವನು ತನ್ನ ಅರ್ಧಚಂದ್ರನನ್ನು, ಸರ್ಪಭೂಷಣವನ್ನು ಕೊಟ್ಟನು. ವಿಷ್ಣುವು ದೇವಿಗೆ ಕೌಸ್ತುಭಮಣಿ ಕೊಟ್ಟನು. ಎಲ್ಲರೂ ನಾನಾ ಭೂಷಣಗಳನ್ನಿತ್ತರು. ಕೈಕಣಕಣ, ಪದಕ, ಕುಂಡಲ, ಕೇಯೂರ, ಚೂಡಾಮಣಿ, ಗೆಜ್ಜೆ ಮುಂತಾದವುಗಳನ್ನೆಲ್ಲ ದೇವಿ ಧರಿಸಿದಳು. ತಲೆಯಲ್ಲಿ ಕಿರೀಟವು, ಸಮಸ್ತ ರತ್ನಗಳು, ಬಹು ಜ್ಯೋತಿಪೂರ್ಣವಾದ ವಸ್ತ್ರಗಳು, ಒಡವೆಗಳು ಕೂಡಿ ಆ ಮಹಾಲಕ್ಷ್ಮಿ ಉತ್ತಮವಾಗಿ ಶೋಭಿಸಿದಳು. ಅನಂತರ ನಾಗಾದಿಗಳು ನಾನಾ ರತ್ನಗಳನ್ನು ದೇವಿಗಿತ್ತು ಆಕೆಯನ್ನು ಪರಿಮಳ, ಗಂಧ, ಹೂಮಾಲೆಗಳಿಂದ ಅಲಂಕರಿಸಿದರು. ಆ ಮಹಾಲಕ್ಷ್ಮಿಯ ದೇಹದಲ್ಲಿ ನಾನಾ ಆಯುಧಗಳು, ರತ್ನವಜ್ರಗಳ ಆಭರಣಗಳು ಶೋಭಿಸಿ ಆಕೆಯ ರೋಮ ರೋಮಗಳಲ್ಲೂ ಸೂರ್ಯನು ತನ್ನ ಪ್ರಕಾಶವನ್ನು ಬೀರಿದನು. ಆಗ ಸಮಸ್ತ ದೇವತೆಗಳು ಯಜ್ಞೋಪವೀತವನ್ನು ಹಾಕಿ ಶೇಷಪಣಿಗೆ ಅಕ್ಷತೆಯನ್ನಿಟ್ಟು ಜೈಕಾರ ಮಾಡಿ ಮಂಗಳಾರತಿ ಮಾಡಿ, ತಾಯೇ, ಮಹಿಷನನ್ನು ಸಂಹರಿಸಲು ನಡೆ, ನಮ್ಮ ದುಃಖವನ್ನು ಪರಿಹರಿಸು ಎಂದು ಒಕ್ಕೊರಲಿನಿಂದ ಘೋಷಿಸಿದರು. ಭೇರಿಗಳು ಮೊಳಗಿದವು. ಕಹಳೆಗಳ ಧ್ವನಿ ಮೂರು ಲೋಕಗಳಲ್ಲಿ ಪ್ರತಿಧ್ವನಿಸಿತು. ಆ ಮಹಾಶಬ್ದವು ದಿಕ್ಕು ದಿಕ್ಕುಗಳಲ್ಲಿಯೂ ಹರಡಿತು. ಛತ್ರಿಗಳು, ಚಾಮರಗಳು ಹಾರಾಡಿದವು. ದೇವಿಗೆ ಈ ರೀತಿ ಆವೇಶವನ್ನುಂಟು ಮಾಡಿದರು. ಅನಂತರ ದೇವಿಯು ನೆನೆದ ಒಡನೆ ಸರ್ವಾಭರಣಭೂಷಿತವಾದ ಸಿಂಹವು ಬಂದಿತು. ದುಂದುಬಿ ಶಬ್ದವು ಬೋರ್ಗರೆಯುತ್ತಿದ್ದಂತೆಯೇ ದೇವಿಯು ಸಿಂಹವನ್ನೇರಿದಳು. ದೊಡ್ಡ ದೊಡ್ಡ ಸಹಸ್ರ ಧನಸ್ಸುಗಳನ್ನು ಸಹಸ್ರ ತೋಳುಗಳ ಮೇಲೆ ಏರಿಸಿಕೊಂಡು ಹೆದೆಯನ್ನು ಕಿವಿಗಳವರೆಗೆ ಎಳೆದು ಬಿಟ್ಟಳು. ಅದರಿಂದಾದ ಶಬ್ದವು ಬ್ರಹ್ಮಾಂಡದಲ್ಲೆಲ್ಲ ಮೆರೆದು ಸಿಂಹಧ್ವನಿಯನ್ನು ಮೀರಿಸಿತು. ಸಹಸ್ರಾರು ಶಂಖಗಳ ಧ್ವನಿಯನ್ನು ಮೀರಿಸಿ ಬೋರ್ಗರೆಯಿತು. ಹರಿಹರರು ಅಬ್ಬರಿಸಿ ಗರ್ಜನೆ ಮಾಡಿದರು. ಸಮಸ್ತ ದೇವತೆಗಳು ಉಬ್ಬಿಹೋದರು. ನಾನಾ ವಾದ್ಯ ಶಬ್ದಗಳಿಂದ ಬ್ರಹ್ಮಾಂಡದ ಗರ್ಭವೇ ಅಲ್ಲಾಡಿ ಹೋಯಿತು. ದೇವತೆಗಳ ಸಮೂಹ ನಡೆಯಿತು. ಇತ್ತ ಮಹಿಷನಪುರದಲ್ಲಿನ ದುಷ್ಟ ಪಿಂಡಗಳು ಗರ್ಭದಿಂದ ಉದುರಿದವು. ಆಗ ಮಹಿಷಾಸುರನು ಆಶ್ಚರ್ಯಚಕಿತನಾದನು. ಯೋಚಿಸಿ ನೋಡಿದರೆ ನನಗೆ ಯಾರೂ ಶತ್ರುಗಳಿಲ್ಲ. ನಾನು ಹರಿಹರರನ್ನು ಯುದ್ಧದಲ್ಲಿ ಜಯಿಸುವಂಥವನು. ಈ ಎಲ್ಲ ದೇವತೆಗಳಿಗೆ ಪ್ರಾಣಭಿಕ್ಷೆ ಕೊಟ್ಟು ಹಾಗೆಯೇ ಬಿಟ್ಟಿರುವೆ. ಇಂತಹುದರಲ್ಲಿ ಈ ಮಹಾಶಬ್ದವೇಕೆ ಎಂದನು. ಒಡನೆ ಅವನ ಸೇನಾಪತಿಯಾದ ಚಕ್ಷುರಾಖ್ಯನು ಬಂದು, ದೇವತೆಗಳೆಲ್ಲ ಹರಿಹರರೂ ಅಲ್ಲ, ಬೇರೆ ಯಾರೋ ಇರಬೇಕು. ಯಾರಾದರೇನು, ಈ ಕ್ಷಣವೇ ಅವರನ್ನು ಶಿಕ್ಷಿಸಿ ಹಿಡಿದು ತರುತ್ತೇನೆ. ಹರಿಯಾದರೆ ಕೊಲ್ಲಲೋ ಅಥವಾ ಜೀವದಿಂದ ಉಳಿಸಲೋ, ಶಿವನಾದರೆ ಶಿಕ್ಷಿಸಲೋ ಅಥವಾ ಬಿಡಲೋ ಎಂದು ಮಣಿಗಳಿಂದ ಅಲಂಕೃತವಾದ ರಥವನ್ನು ಏರಿದನು. ಬಸವನೇ ಕೇಳು, ಆ ಮಂತ್ರಿಯು ಮಹಿಷಾಸುರನಿಗೆ ಸಮಾನ ಬಲವುಳ್ಳವನು.
ಪರಾಕ್ರಮಶಾಲಿಯಾದ ಸೇನಾನಾಯಕನೂ ಹೌದು. ರಾಕ್ಷಸರಲ್ಲೆಲ್ಲ ಅತ್ಯಂತ ಬಲಶಾಲಿ, ದಿಕ್ಕುಗಳನ್ನೇ ಸೀಳಿದವನು. ದೇವತೆಗಳೊಡನೆ ಹಾಗೂ ಶಿವ, ವಿಷ್ಣು, ಬ್ರಹ್ಮರನ್ನೇ ತನ್ನ ಶಸ್ತ್ರಗಳಿಂದ ಘಾತಿಸಿ ಓಡಿಸಿದ ಮಹಾಶೂರನು. ಇಂಥವನು ಯುದ್ಧಕ್ಕೆ ಹೊರಟನು. ಅವನ ಅಪ್ಪಣೆ ದೊರೆತ ಒಡನೆ ಭೇರಿ ನೀನದಾಯಿತು. ಕಹಳೆಗಳು ಬೋರ್ಗರೆದವು. ಎಲ್ಲರೂ ಕುದುರೆಗಳನ್ನು ಏರಿದರು. ಸಮುದ್ರವೇ ಅಲ್ಲೋಲಕಲ್ಲೋಲವಾಯಿತು. ಅವನ ಸಂಕೇತ ದೊರಕಿದೊಡನೆಯೇ ಅಸಂಖ್ಯಾತ ಸೈನಿಕರು ರಥ, ಕುದುರೆ, ಆನೆಗಳೊಂದಿಗೆ ಹೊರಟರು. ದಳಪತಿಯ ಸಮೀಪದಲ್ಲಿ ಕಿರೀಟ ಧರಿಸಿದ ವೀರರ ಸಂಖ್ಯೆಯೇ ಸಹಸ್ರ ಅಕ್ಷೋಹಿಣಿಯಾಗಿತ್ತು. ಶತಸಂಖ್ಯೆಯ ಶಂಖಗಳು, ರಥ, ಗಜ, ಕುದುರೆ, ಪದಾತಿ ಎಲ್ಲವೂ ದಶಲಕ್ಷಕ್ಕೂ ಮೀರಿದ್ದಿತು. ದುಷ್ಟನಾದ ಬಿಡಾಲನಲ್ಲಿ 600 ಅಕ್ಷೋಹಿಣಿ ಸೈನ್ಯವಿತ್ತು. ಅಸಂಖ್ಯಾತ ರಥ, ಕುದುರೆ, ಸೈನಿಕರಿದ್ದು ಎಲ್ಲವೂ 2 ದಶಲಕ್ಷವನ್ನು ಮೀರಿತ್ತು. ರುದ್ರರಾಗ್ರಾಖ್ಯನೆಂಬ ರಾಕ್ಷಸರಾಜನು 100 ಅಕ್ಷೋಹಿಣಿ ಸೇನೆಯೊಂದಿಗೆ ಹೊರಟನು. ಅವನ ರಥ, ಶಂಖ, ಗಜಾದಿಗಳೆಲ್ಲ ಥಳಥಳನೆ ಹೊಳೆಯುತ್ತಿದ್ದವು. ಕುದುರೆಗಳು ಎಣಿಸಲಾರದಷ್ಟಿದ್ದವು. ಪದಾತಿ ಸೈನ್ಯವು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿದ್ದು ಎಲ್ಲರೂ ಯುದ್ಧಕ್ಕೆ ಹೊರಟರು. ರಸಿಲೋಮನೆಂಬುವನೊಡನೆ ಕಿರೀಟ ಧರಿಸಿದ್ದ 300 ಅಕ್ಷೋಹಿಣಿ ಸೈನಿಕರು ಹೊರಟರು. ಜೊತೆಗೆ ರತ್ನಗಳಿಂದ ಅಲಂಕೃತವಾದ ರಥ, ಸೈನಿಕರು ಇತ್ಯಾದಿ ಅಗಣಿತ ಸಂಖ್ಯೆಯಲ್ಲಿ ಹೊರಟರು. ಕೊನೆಯಲ್ಲಿ ಮಹಿಷಾಸುರನು 1700 ಅಕ್ಷೋಹಿಣಿ ಸೈನ್ಯದೊಡನೆ ಅದಾವನು ನೋಡುವೆನು ಎಂದು ಹೊರಟನು. ಅವನ ಸೈನಿಕರ ಸಂಖ್ಯೆಯನ್ನು ಹೇಗೆ ತಾನೇ ವರ್ಣಿಸಲು ಸಾಧ್ಯ? ಯಾವ ದೇವರನ್ನು ಭಜಿಸಿ ಈ ಸಂಪತ್ತನ್ನು ಅವನು ಪಡೆದನೋ? ಮಹಿಷಾಸುರನ ಸೈನ್ಯ ಬಲದ ಭಾರಕ್ಕೆ ಈ ಭೂಮಿ ತಡೆಯುವುದೇ? ಭೂಮಿಯು ಅದುರಿ ಹುಡಿ ಹುಡಿಯಾಗಿ ಧೂಳೆದ್ದಿತು. ಆ ಧೂಳು ಸಮಸ್ತ ದಿಕ್ಕುಗಳನ್ನು ಆವರಿಸಿಕೊಂಡಿತು. ಅದರ ಜೊತೆಗೆ ಎಡಬಿಡದೆ ಬೋರ್ಗರೆಯುತ್ತಿದ್ದ ಕಹಳೆ, ಭೇರಿ ಮೊದಲಾದ ವಾದ್ಯಗಳ ಶಬ್ದವು ಬ್ರಹ್ಮಾಂಡವನ್ನು ಆವರಿಸಿಕೊಂಡಿತು. ನಗರದಿಂದ ಸೈನ್ಯವು ಹೊರಬಂದೊಡನೆ ಮಹಾಲಕ್ಷ್ಮಿಯು ರೌದ್ರಳಾಗಿ ಭೀಕರ ಶಬ್ದದೊಡನೆ ಬಂದು ಎದುರಾದಳು. ಆ ದೇವಿಯ ಮುಂದೆ ಇಂದ್ರನು ಬಂದು ನಿಂತು ಜೈಕಾರ ಮಾಡಿದನು. ಶಿವನು, ಬ್ರಹ್ಮನು ಚಾಮರ ಬೀಸುತ್ತಿದ್ದರು. ಹರಿಯ ಛತ್ರಿ ಹಿಡಿದು ಶೋಭಿಸುತ್ತಿದ್ದನು. ದೇವತೆಗಳು ಮಹಾದೇವಿಯ ಚರಿತ್ರೆಯನ್ನು ವೇದ ಸ್ಮೃತಿಗಳಾಗಿ ಘೋಷಿಸುತ್ತಿದ್ದರು. ಮಾತು ಮನಸ್ಸುಗಳಾವುದಕ್ಕೂ ನಿಲುಕದ ದೇವಿ ಚರಿತ್ರವು ಬ್ರಹ್ಮ ಸತ್ಯವಾದದ್ದು. ಈಕೆಯೊಡನಾರು ತಾನೇ ಯುದ್ಧ ಮಾಡಿಯಾರು? ಸರ್ವ ಜಗತ್ತೆಲ್ಲ ಈಕೆಯೇ ಆಗಿ ಅನಾದಿಯಾಗಿ ಶೋಭಿಸುತ್ತಿರುವಾಗ ಮಹಿಷಾಸುರನು ಎಷ್ಟರವನು?
ಕೋದಂಡ ಹಿಡಿದ ದೇವಿಯು ಮಹಿಷಾಸುರನ ಸೈನ್ಯವನ್ನು ನೋಡಿ ಅಕ್ಷಯವಾದ ಬಾಣಗಳನ್ನು ಹಿಡಿದು, ಈ ಸೊಳ್ಳೆಗಳು ದೇವತೆಗಳನ್ನು ಹೆದರಿಸಿದರಲ್ಲ ಎಂದು ಆ ರಾಕ್ಷಸರ ಮೇಲೆ ಬಾಣದ ಮಳೆಗಳನ್ನು ಸುರಿಸಿದಳು. ಸಾಲು ಸಾಲಾಗಿದ್ದ ಛತ್ರಿ ಚಾಮರಗಳ ಮೇಲೆ ಬಾಣಗಳು ಬಲೆಯಂತೆ ನೇಯ್ದವು. ಆಗ ರಾಕ್ಷಸರು, ಸೀಳಿರಿ, ಈಕೆ ಪುರುಷನಲ್ಲ, ಸ್ತ್ರೀಯಾಗಿದ್ದಾಳೆ, ದೇವತೆಗಳಿಗಿಂತಲೂ ಬಲಶಾಲಿಯಾಗಿದ್ದಾಳೆ, ಇದಂತೂ ಬಹಳ ಆಶ್ಚರ್ಯವಾಗಿದೆ, ಸ್ತ್ರೀಯುದ್ಧ ಮಾಡಲು ಬಂದಿರುವಳು. ಹಾಗೆ ನುಡಿದ ಎಲ್ಲರೂ ದೇವಿಯ ಶಿರದ ಮೇಲೆ ಗಂಡುಗೊಡಲಿ, ಕತ್ತಿ, ಬರೆ, ಕುಂತ, ದಂಡ, ಖಂಡ, ಬಿಂಡಿವಾಲಾದಿಗಳನ್ನು ಸುರಿಸಿದರು. ಅದಾದರೇನು, ಮಂದರ ಪರ್ವತವು ಹಿಮದ ಹನಿಗಳಿಗೆ ಹೆದರುವುದೇ? ದೇವಿಯು ಮಂದರ ಪರ್ವತದಂತೆ ಇದ್ದಳು. ರಾಕ್ಷಸರು ಆಕೆಗೆ ಹಿಮದ ತುಂತುರಿನಂತೆ ಇದ್ದರು. ದೇವಿಯು ಅವರೆಲ್ಲರ ಶಸ್ತ್ರಾಸ್ತ್ರಗಳನ್ನು ನಿಮಿಷ ಮಾತ್ರದಲ್ಲಿ ಕಡಿದು ಚೆಲ್ಲಿದಳು. ಅನಂತರ ಹರಿಹರ ಬ್ರಹ್ಮರೇ ಮೊದಲಾದ ದೇವತೆಗಳನ್ನು ಕುರಿತು ದೇವಿಯು, ನೀವು ಇಲ್ಲಿ ನಿಲ್ಲಬೇಡಿ, ಮೇಲೆ ನಿಂತು ಈ ದುರುಳರಲ್ಲಿ ಯಾರ್ಯಾರು ಹೇಗೆ ಹೇಗೆ ಸಾಯುವರೆಂಬುದನ್ನು ನೋಡುತ್ತೀರಿ, ಸುಮ್ಮನೆ ನೀವುಗಳು ಏಕೆ ಬಳಲುವಿರಿ ಎಂದಳು. ಆಗ ದೇವಾದಿ ದೇವತೆಗಳೆಲ್ಲರೂ ಹೊರಟು ಗಗನದಲ್ಲಿ ನಿಂತು ದೇವಿಯು ತೋರಿಸುವ ವೀರತೆಯನ್ನು ಮಹಿಮೆಯನ್ನು ನೋಡತೊಡಗಿದರು. ದೇವಿಯು ಬಾಣಗಳನ್ನು ಪ್ರಯೋಗಿಸಿ ರಾಕ್ಷಸರ ಸೊಕ್ಕನ್ನು ಮುರಿದಳು, ಆನೆಗಳನ್ನು ಸೀಳಿದಳು, ಕುದುರೆಗಳನ್ನು ರಥಗಳನ್ನು ಧೂಳಿನಂತೆ ತೂರಿದಳು, ರಥಿಕರನ್ನು ಕೊಂದಳು. ಅಕ್ಕಪಕ್ಕಗಳಲ್ಲಿ ನುಗ್ಗಿ ಬಂದು ಯುದ್ಧ ಮಾಡುತ್ತಿದ್ದ ರಾಕ್ಷಸರ ಶಿರಗಳನ್ನು ಕತ್ತರಿಸಿ ಹಾಕಿದರು. ಆದರೂ ರಾಕ್ಷಸರ ಸೈನ್ಯವು ಗರ್ಜಿಸುತ್ತಾ ಮೇಲೆ ಬಿದ್ದಿತು. ಅವರೆಲ್ಲರೂ, ಈಕೆ ಬಹಳ ಶಕ್ತಿಶಾಲಿನಿ, ಯಾರೂ ಹಿಂದೆ ನಿಲ್ಲಬೇಡಿ, ಮಹಿಷಾಸುರನ ಆಣೆಗೂ ಯಾರೂ ಹಿಂತೆಗೆಯಬೇಡಿ, ಆಯುಧಗಳಿಂದ ಕಡಿಯಿರಿ, ರಕ್ತವನ್ನು ಕುಡಿಯಿರಿ, ಎಲ್ಲರಿಗೂ ಒಂದೇ ಗುಟುಕಿನಂತಾಗುತ್ತದೆ ಈಕೆಯ ರಕ್ತ, ಬನ್ನಿ ಎಂದು ಅರಚುತ್ತಾ ಸೂರ್ಯದೇವನನ್ನು ಕತ್ತಲು ಬಂದು ಮುತ್ತುವಂತೆ ದೇವಿಯನ್ನು ಮುತ್ತಿದರು. ಹಲಗೆಗಳನ್ನು ಮುಂಗೈಗಳಲ್ಲಿ ಏರಿಸಿಕೊಂಡು ಥಳಥಳನೆ ಹೊಳೆಯುವ ಖಡ್ಗಗಳನ್ನು ಹಿಡಿದು ದೇವಿಯ ಸಿಂಹವನ್ನು ಈಟಿಯಿಂದ ಇರಿದರು. ಎಡ ಬಲ ಹಿಂದೆ ಮುಂದೆ ರಥಗಳು ಕುದುರೆಗಳು ಆ ಭಯಂಕರಿಯಾದ ಶಂಕರಿಯನ್ನು ಮುತ್ತಿದವು. ದೇವಿಯು ಆಗ ರಥಿಕರನ್ನು ಗದೆಯಿಂದ ಹೊಡೆದಟ್ಟಿದಳು. ತನ್ನನ್ನು ಮುಟ್ಟ ಬಂದ ರಾಕ್ಷಸವೀರನನ್ನು ಖಡ್ಗದಿಂದ ತಿವಿದಳು. ಆನೆಗಳನ್ನು ಬಲ್ಲೆಯಿಂದ ಇರಿದಳು. ಕುದುರೆಗಳನ್ನು ತನ್ನ ಮಹಿಮೆಯಿಂದ ಕಟ್ಟಿಹಾಕಿದಳು. ಚೂಪಾದ ಬಾಣಗಳಿಂದ ಆ ಮಹಾ ಸೈನ್ಯವನ್ನು ಜೊಳ್ಳನ್ನು ತೂರುವಂತೆ ತೂರಿದಳು. ಆ ರಾಕ್ಷಸರು ವೀರರಾದರು. ಶಾಂಭವಿಯ ಬಾಣಗಳಿಂದ ಜರ್ಜರಿತರಾದರು, ತಳ್ಳನಿಸಿದರು. ಎಲ್ಲರೂ ಹಲಿಗೆಗಳನ್ನು ಮುಂದೆ ಅಡ್ಡ ಹಿಡಿದು ತಮ್ಮ ರಥ, ಕುದುರೆ, ಆನೆಗಳನ್ನು ಕಾಪಾಡಿಕೊಂಡರು. ವೀರರಾದ ರಾವುತರು, ಯೋಧರು ಸಹ ಹಲಿಗೆಯ ಹಿಂದೆ ಭಯಭೀತರಾಗಿ ನಿಂತರು. ಆದರೇನು, ದೇವಿಯ ಕರ್ಕಶವಾದ ಕರಗಳ ಘಾತಕ್ಕೆ ಹಲಿಗೆಗಳೆಲ್ಲವೂ ಚೂರು ಚೂರಾದವು. ಆನೆಗಳು, ರಥಗಳು ಇವೇ ಆ ರಾಕ್ಷಸರಿಗೆ ಈಗ ಹಲಿಗೆಗಳಾದವು. ಅವರೆಲ್ಲರೂ ರಥಗಳ ಹಿಂದೆ, ಆನೆಗಳ ಹಿಂದೆ ನಿಂತಿರಲು ಆಗ ದೇವಿಯು ನಕ್ಕು, ಈಗ ಇನ್ನೆಲ್ಲಿ ಅಡಗುತ್ತೀರಿ ಎಂದು ನುಡಿದು ದೇವಿ ಆನೆಗಳನ್ನು ರಥಗಳನ್ನು ಧ್ವಂಸ ಮಾಡಿದಳು. ರಾಕ್ಷಸರ ಸೈನ್ಯವು ಹಿಮ್ಮುಖವಾಯಿತು. ಆಗ ಚಕ್ಷುರನು, ಎಲವೋ ಹೆಂಗಸು ಆಕೆ, ಅವಳನ್ನು ಹಿಡಿದು ಆಕೆಯ ಕಾಲುಗಳಿಗೆ ಹಗ್ಗ ಹಾಕಿ ಕಟ್ಟಿ ಎಂದು ಅರಚಿದನು. ಒಡನೆ ರಾಕ್ಷಸರು ಲಕ್ಷ ಲಕ್ಷ ಸಂಖ್ಯೆಗಳಲ್ಲಿ ಬಂದು ಮುತ್ತಿದರು. ರಣಭೇರಿ ಕಹಳೆಗಳು ಮೊರೆದವು. ಆನೆಗೆ ಆನೆ, ಕುದುರೆಗೆ ಕುದುರೆ, ಸೈನಿಕರಿತ್ಯಾದಿ 8 ದಿಕ್ಕುಗಳಿಂದ ಮುತ್ತಿ ಆ ಹೆಂಗಸನ್ನು ಭೂತಕ್ಕೆ ಬಲಿ ಕೊಡುವೆವೆಂದು ಗರ್ಜಿಸುತ್ತಾ ಕಾದಾಡತೊಡಗಿದರು. ದೇವಿಯು ಆಗ ಬಾಣವರ್ಷವನ್ನು ಸುರಿಸಿದಳು. ದಿಕ್ತಕಟಗಳೆಲ್ಲವೂ ಬಾಣಗಳಿಂದ ತುಂಬಿಹೋದವು. ಕುದುರೆ, ಆನೆ, ರಥಿಕರು, ಯೋಧರೆಲ್ಲರ ಶಿರಗಳನ್ನು ಕತ್ತರಿಸಿ ಹಾಕಿದರು. ಅವರೆಲ್ಲರ ಮೈಗಳಲ್ಲಿ ಬಾಣಗಳನ್ನು ನೆಟ್ಟಳು. ಎತ್ತ ನೋಡಿದರೆ ಅತ್ತ ಬಾಣಗಳೇ ಕಾಣುತ್ತಿದ್ದವು. ಸರ್ವವೂ ಬಾಣಮಯವಾಗಿ ಕಾಣುತ್ತಿತ್ತು. ರಾಕ್ಷಸರಲ್ಲಿ ವೀರರಾದವರು ಹೆಣಗಳನ್ನೇ ತುಳಿದುಕೊಂಡು ಬಂದು ದೇವಿಯ ಮೇಲೆ ಬಾಣಗಳನ್ನು ಸುರಿಸಿದರು. ಗಜಗಂಟಗಳ ಶಬ್ದ ಮಾಡಿದರು. ಮತ್ತೆ ರಾಕ್ಷಸರ ಸೈನ್ಯವು ದೇವಿಯನ್ನು ಮುತ್ತಿತು. ದೇವಿಯು ನಗುತ್ತಾ ಪರಶುವಿನಿಂದ ರಾಕ್ಷಸರ ಹೆಗಲುಗಳನ್ನು ಕಡಿದಳು. ಭಯಂಕರವಾದ ಖಡ್ಗದಿಂದ ರಥಿಕರ ಶಿರಗಳನ್ನು ಕತ್ತರಿಸಿ ಹಾಕಿದಳು. ರಾವುತರನ್ನು ಬಾಣಗಳಿಂದ ಮಲಗಿಸಿ ಅನೇಕ ಜೀವಗಳನ್ನು ಶೂಲದಿಂದ ಕೊನೆಗಾಣಿಸಿದಳು. ಬಾಣ, ಪರಶು, ಖಡ್ಗಗಳ ಘಾತಕ್ಕೆ ಅಸಂಖ್ಯ ಗಜ, ರಥ, ಕುದುರೆ, ರಾವುತರ ತಲೆಗಳು ಎಗರಿ ಬಿದ್ದವು. ಕತ್ತರಿಸಿ ಬಿದ್ದ ಕಾಲು, ಕೈ, ದೇಹಗಳಿಂದ ಕೂಡಿ ಅನೇಕ ನದಿಗಳು ಹರಿದು ಸಮುದ್ರ ಸೇರುವಂತೆ ರಕ್ತವು ಸಾಗರದಂತೆ ನಿಂತಿತು. ಆ ರಕ್ತದ ನದಿಯಲ್ಲಿ ರಥಗಳು, ರಥಿಕರು, ಗಜಗಳು, ಕುದುರೆಗಳು, ಸೈನಿಕರು ಹರಿದು ನಡೆದರು. ಅತ್ತ ಕಡೆಯ ಸೈನಿಕರು ಅತ್ತ ಇತ್ತ ಇಳಿದ ಜನರಿತ್ತ. ಹೀಗಾಗಿ ರಾಕ್ಷಸರ ರಕ್ತದಿಂದ ಭೂಮಿಯು ಸಾಗರದಂತಾಯಿತು. ಅತ್ತಿತ್ತ ಚೆಲ್ಲಾಡಿದ ಕರುಳು, ಮಾಂಸಖಂಡ, ಹರಿಯುತ್ತಿರುವ ರಕ್ತ, ಮಜ್ಜೆ, ಮೆದುಳು, ಅಸ್ಥಿಗಳು, ಗುರುತು ಸಿಗದಂತೆ ಹರಿದ ಮುಖ, ಸೊಂಡಿಲು, ಗೊರಸುಗಳು ಅವುಗಳಿಂದ ರಣಭೂಮಿ ರಂಜಿಸಿತು. ಒಂದೇ ಎರಡೇ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಜೀವಿಗಳು ಸತ್ತು ಬಿದ್ದವು. ಅದನ್ನು ಯಾರು ತಾನೇ ಎಣಿಸಿ ಹಾಕಬಲ್ಲರು? ಅವರೆಲ್ಲರನ್ನು ಕೊಂದು ಮಹಾದೇವಿಗೆ ಅದರ ಲೆಕ್ಕವಿದೆಯೋ ಇಲ್ಲವೋ? ರಾಕ್ಷಸರ ರಥದ ಗಾಲಿಗಳು ರಕ್ತದ ಕೆಸರಿನಲ್ಲಿ ಹೂತುಕೊಂಡವು. ಆನೆಗಳ ಕಾಲುಗಳು ಹೂತು ಹೋಗಿ ಮುಂದೆ ನಡೆಯಲಾರದೆ ಹೋದವು. ರಾಕ್ಷಸರು ಹಿಮ್ಮೆಟ್ಟಿದರು. ರಾಕ್ಷಸರು ಭೂತಗಳಾಗಿಯೇ ತಮ್ಮ ಪಿತೃಗಳಿಗೆ ಪಿಂಡಗಳನ್ನು ಹಾಕಿದರು. ಶಿರಗಳೇ ಪಾತ್ರೆಗಳಾದವು. ರಕ್ತವೇ ಆಜ್ಯವಾಯಿತು. ನರಗಳೇ ದರ್ಬೆಯಾಯಿತು. ಮಾಂಸವೇ ಪಿಂಡವಾಗಿ ಆ ಭೂತಗಳು ದೇವಿಯನ್ನು ಹರಸುತ್ತಾ ಶ್ರಾದ್ದವನ್ನು ಮಾಡಿದವು. ಮತ್ತೆ ಆ ದೆವ್ವಗಳ ಮದುವೆಯ ಸಂಭ್ರಮವೂ ಅಲ್ಲಿ ನಡೆಯಿತು. ಎಲುಬುಗಳೇ ಬಾಸಿಂಗಗಳಾದವು. ಕರುಳಿನ ಒಲವೇ ಸೂಸಕ್ಕಿ ತೇಂಡಲ, ಕೊಬ್ಬೇ ತೈಲ, ರಕ್ತವೇ ಸ್ನಾನ, ಮೆದುಳೇ ಗಂಧ. ಈ ರೀತಿಯಾಗಿ ಭೂತ ಸಮೂಹವು ಅನೇಕ ಮದುವೆಗಳನ್ನು ಮಾಡಿತು. ಮುಂಡಗಳನ್ನೇ ಮದ್ದಲೆಯಾಗಿ ಬಾರಿಸಿದವು. ಕಡಿದು ಬಿದ್ದ ಆನೆಯ ಸೊಂಡಿಲುಗಳನ್ನೇ ಕಹಳೆಯಂತೆ ಹಿಡಿದು ಊದಿದವು. ರುಂಡಗಳನ್ನೇ ಶಂಖವಾಗಿ ಊದಿದವು. ಕುದುರೆಗಳ ಕರಗಳಿಂದ ತಾರ ಹಾಕಿದವು. ಹೀಗೆ ಮನಸ್ಸಿಗೆ ಬಂದಂತೆ ಕುಣಿದವು. ರಣಭೂಮಿಯ ಸಂಭ್ರಮವೂ ಹೀಗಿದ್ದಿತು. ಆಗಲೇ ಎಲ್ಲ ಭೂತಗಳು ಅದೇ ಸಮಯವೆಂದು ದೇವಿಯನ್ನು ಹರಸುತ್ತಾ ಶ್ರಾದ್ದ, ಮದುವೆ, ಮುಂಜಿಯೇ ಮೊದಲಾದ ಮಂಗಳ ಕಾರ್ಯಗಳನ್ನು ಮಾಡಿದವು. ದೇವತೆಗಳು, ದೇವಿ ಜಯವಾಗಲಿ, ನೀನು ಮಹಾಲಕ್ಷ್ಮಿ, ನೀನು ದೇವತೆಗಳಿಗೆ ಜಯಲಕ್ಷ್ಮಿ, ಮಹಿಷಾಸುರನನ್ನು ಜಯಿಸು ಜಗದೀಶಳೆ, ಇದೋ ನಾವೆಲ್ಲ ನಿನಗೆ ನಮಸ್ಕರಿಸುತ್ತಿದ್ದೇವೆ ಎಂದು ಕೈಜೋಡಿಸಿ ನಮಸ್ಕರಿಸಿ ಚಿದಾನಂದಾತ್ಮ ಗುರುಶ್ರೇಷ್ಠನನ್ನು ನೆನೆದರು. ಇಲ್ಲಿಗೆ ಮಹಿಷಾಸುರ ಸೈನ್ಯವಧೆ ಎಂಬ ಚತುರ್ಥ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos, and also share this video to reach more number of people. Thank you.